ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹನುಮಂತು, ಗಮನಿಸ್ತಾ ಇದ್ದೀವಿ, ಈ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪವನ್ನ ಬಹಳ ದಿನಗಳಿಂದ Rahul Gandhi ಮಾಡ್ತಾ ಬರ್ತಾ ಇದ್ದಾರೆ. ಆ ಮಹದೇವಪುರ ಆಯ್ತು, ಈಗ ಆಳಂದದಲ್ಲೂ ಕೂಡ ಇದೇ ರೀತಿ ನಡೆದಿದೆ ಅನ್ನುವಂತ ವಿಚಾರ, ಕರ್ನಾಟಕದಲ್ಲಿ ಮತಗಳ್ಳತನ ನಡೆದಿದೆ ಅನ್ನುವಂತ ವಿಚಾರ, ಅದರ ಜೊತೆಯಲ್ಲಿ ಹೈಡ್ರೋಜನ್ ಬಾಂಬ್ ಅನ್ನ ಕೂಡ ಸಿಡಿಸಿದ್ದಾರೆ. ಏನಿದು ಹೈಡ್ರೋಜನ್ ಬಾಂಬ್, ಯಾವ ರೀತಿಯ ಮತಗಳ್ಳತನ ನಡೆದಿದೆ, ದಾಖಲೆಗಳನ್ನ ಏನೇನ್ ಕೊಟ್ರು, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಹನುಮಂತು.
ಅಶ್ವಿನಿ, ಮತಗಳ್ಳತನದ ವಿರುದ್ಧ ಲೋಕಸಭೆಯ ವಿಪಕ್ಷ ನಾಯಕ ಹಾಗೂ ಕಾಂಗ್ರೆಸ್ನ ನಾಯಕರಾದಂತಹ Rahul Gandhi ನಿರಂತರವಾಗಿ ಮತಚೋರ್ ಅನ್ನುವಂತ ನಿಟ್ಟಿನಲ್ಲಿ ಅಭಿಯಾನಗಳನ್ನ ಮಾಡ್ತಾ ಇರುವಂತದ್ದು. ಕಳೆದ ಕೆಲ ದಿನಗಳ ಹಿಂದೆ ಮಹದೇವಪುರದಲ್ಲಿ ಆದಂತಹ ಮತಗಳ್ಳತನದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇವತ್ತು ದೆಹಲಿಯ ಅಂಗಳದಲ್ಲಿ ನಿಂತ್ಕೊಂಡು ಆಳಂದ ವಿಧಾನಸಭಾ, ಕರ್ನಾಟಕದಲ್ಲಿರುವಂತಹ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಆದಂತಹ ಮತಗಳ್ಳತನದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲೂ ಕೂಡ ಶಾಸಕರಾದಂತಹ ಬಿ ಆರ್ ಪಾಟೀಲ್ ಸೇರಿದಂತೆ ಎಲ್ಲರೂ ಕೂಡ ಅಲ್ಲಿ ಪ್ರಸ್ತುತ ಒಂದಷ್ಟು ವಿವರಣೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಮತ್ತೊಂದು ಕಡೆಗೆ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೂ ಮುನ್ನವೇ ಕಲಬುರಗಿಯಲ್ಲಿ ಈ ಕುರಿತು ಒಂದಷ್ಟು ಈಗಿನ ಉಸ್ತುವಾರಿ ಪ್ರಿಯಾಂಕ್ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಹಾಗೂ ಆಳಂದ ಕ್ಷೇತ್ರದ ಏನು ಬಿ ಆರ್ ಪಾಟೀಲ್ ಏನಿದ್ದಾರೆ ಅವರೆಲ್ಲರೂ ಕೂಡ ಹೋಗಿ ದೂರನ್ನ ದಾಖಲು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಎಫ್ I R ಕೂಡ ಆಗುತ್ತೆ. ಎಫ್ I R ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ಸಿಐಡಿ ಕೂಡ, ಚುನಾವಣಾ ಆಯೋಗ ಕೂಡ ಸಿಐ ಸಿಐಡಿಗೆ ತನಿಖೆಗೆ ವಹಿಸಬೇಕು ಅನ್ನಂತ ಒಂದಷ್ಟು ಒತ್ತಾಯಗಳು ಕೂಡ ಕೇಳಿ ಬಂದಂತ ಸಂದರ್ಭದಲ್ಲಿ ಸಿಐಡಿ ಕೂಡ ಅನೇಕ ಪ್ರಶ್ನೆಗಳನ್ನ ಮಾಡುತ್ತೆ, ಒಂದಷ್ಟು ಪತ್ರಗಳನ್ನ ಬರೆಯುವಂತ ಕೆಲಸಗಳನ್ನ ಮಾಡುತ್ತೆ. ಇಲ್ಲಿ ಬಂದಿರುವಂತಹದ್ದು ಆರ್ ಸಾವಿರದ ಹದಿನೆಂಟು ವೋಟ್ಗಳನ್ನ ಡಿಲೀಟ್ ಮಾಡಲಾಗಿದೆ ಅನ್ನುವಂತ ಆರೋಪ ಏನಿದೆ, ಈ ಆರೋಪದ ಕುರಿತು ಅವತ್ತೇ ಒಂದಷ್ಟು ಮಾಹಿತಿಗಳನ್ನು ಕೂಡ ಸಿಐಡಿ ಕೂಡ ಪತ್ರಗಳ ಮೂಲಕ ಮಾಡಿತ್ತು ಅನ್ನುವಂತ ಅಭಿಪ್ರಾಯವನ್ನ ಈಗ ಸಚಿವ ಪ್ರಿಯಾಂಕ ಖರ್ಗೆ ಅವರು ಕೂಡ ಹೇಳ್ತಾರಂತದ್ದು. ಅಲ್ಲಿ ಯಾವ ರೀತಿ ಎಲೆಕ್ಷನ್ ಕಮಿಷನ್ ಲಾಗಿನ್ ಆಯ್ತು, ಯಾವ ರೀತಿ ಬೇರೆ ಪರರಾಜ್ಯದವರು ಬಂದು ಇಲ್ಲಿ ಯಾವ ರೀತಿ ಮತಗಳ ವೋಟ್ಗಳನ್ನ ಡಿಲೀಟ್ ಮಾಡಲಾಗಿತ್ತು ಅನ್ನುವಂತ ಎಲ್ಲಾ ವಿವರಣೆಗಳನ್ನು ಕೂಡ ಕೇಳಿದ್ರು ಕೂಡ ಚುನಾವಣಾ ಆಯೋಗ ಕೊಟ್ಟಿರ್ಲಿಲ್ಲ ಅನ್ನುವಂತ ಆರೋಪಗಳನ್ನ ನಿರಂತರವಾಗಿ ಮಾಡ್ತಾ ಇತ್ತು. ಇವತ್ತು ಕೂಡ ಅದೇ ಆರೋಪಗಳನ್ನ Rahul Gandhi ಅವರು ಕೂಡ ಮಾಡ್ತಾ ಇರುವಂತದ್ದು. ಆ ಮೂಲಕ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಒಂದಷ್ಟು ಗಂಭೀರವಾದಂತಹ ಸ್ವರೂಪದ ಪ್ರಶ್ನೆಗಳನ್ನು ಕೂಡ ಎತ್ತಿರುವಂತದ್ದು, ನಿರಂತರದ ಅಭಿಯಾನವನ್ನ ಮುಂದುವರಿಸ್ತಾ ಹೋಗ್ತಾ ಇರುವಂತದ್ದು. ಅಶ್ವಿನಿ,
ಹನುಮಂತು, ಇದರ ಜೊತೆಯಲ್ಲಿ ಗಮನಿಸೋದಾದ್ರೆ ಒಂದೇ ಹೆಸರನ್ನ ಹನ್ನೆರಡು ಬಾರಿ ಡಿಲೀಟ್ ಮಾಡಿದ್ದಾರೆ ಅನ್ನುವಂಥ ಗುರುತರ ಆರೋಪ. ಕಳೆದ ಬಾರಿಯೂ ಕೂಡ ಇಂಥದ್ದೇ ಒಂದಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು. ಅದನ್ನ ವಿಚಾರಣೆ ಮಾಡ್ತಂತ ಹೋದಂತ ಸಂದರ್ಭದಲ್ಲಿ ಅದು ಅಲ್ಲಿ ಇರ್ಲೇ ಇಲ್ಲ, ಅಂತ ಹೆಸರಿನ ವ್ಯಕ್ತಿ ಇಲ್ವೇ ಇಲ್ಲ ಅನ್ನೋದು ಕೂಡ ಗೊತ್ತಾಗಿತ್ತು. ಈಗ ಆಳಂದ ಇದರ ಬಗ್ಗೆ ಯಾವ ರೀತಿಯ ದಾಖಲೆಗಳನ್ನ ಕೊಟ್ರು Rahul Gandhi, ಇದು ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆಯನ್ನ ಹೊಂದಿದೆ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ?
ಖಂಡಿತ ಅಶ್ವಿನಿ, ಇಂಥದ್ದೊಂದು ಪ್ರಶ್ನೆ ಸಹಜವಾಗಿ ಈಗ Rahul Gandhi ಅವರು ಮಾಡಿರುವಂತದ್ದು. Rahul Gandhi ಮತ್ತೆ ಕಾಂಗ್ರೆಸ್ ನಾಯಕರ ವಾದ ಏನಂತಂದ ಹೇಳಿದ್ರೆ, ಯಾಕೆ ಚುನಾವಣಾ ಆಯೋಗ ಮಾಹಿತಿಯನ್ನ ಗೌಪ್ಯವಾಗಿಡ್ತಾ ಇದೆ, ಮುಚ್ಚಿಡ್ತಾ ಇದೆ, ನಾವು ಕೇಳಿದಂತ ಮಾಹಿತಿಗಳನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತ ಆರೋಪವನ್ನ ಮತ್ತೆ ಪ್ರಶ್ನೆಗಳನ್ನ ಮಾಡ್ತಾರಂತದ್ದು. ದತ್ತ ಚುನಾವಣಾ ಆಯೋಗ ಒಂದಷ್ಟು ಸ್ಪಷ್ಟತೆಯನ್ನು ಕೂಡ ಕೊಡುವಂತ ಪ್ರಯತ್ನಗಳನ್ನು ಕಳೆದ ಬಾರಿ ಮಹದೇವಪುರ ಮತಗಳ್ಳತನದ ವಿಚಾರ ಬಂದಂತ ಸಂದರ್ಭದಲ್ಲಿ ಮಾಡಿತ್ತು. ಇವತ್ತು ಕೂಡ ಅಂತದ್ದೇ ಒಂದಷ್ಟು ಉತ್ತರಗಳು ಬರುವಂತ ನಿರೀಕ್ಷೆ ಇದೆ. ಆದ್ರೆ ಕಾಂಗ್ರೆಸ್ ನಾಯಕರ ಮತ್ತು Rahul Gandhi ಅವರ ಪ್ರಶ್ನೆ ಏನಂತಂದು ಹೇಳಿದ್ರೆ, ಆರ್ ಸಾವಿರದ ಹದಿನೆಂಟು ಓಟ್ಗಳು ಮತ್ತೆ ಒಂದೇ ಮತಗಳನ್ನ ಹನ್ನೆರಡು ಬಾರಿ ಡಿಲೀಟ್ ಮಾಡುವಂತದ್ದು, ಹೊರ ರಾಜ್ಯದವರು ಬಂದು ಬೇರೆ ಬೇರೆ ಪಕ್ಕದ ರಾಜ್ಯದವರು ಬಂದು ಅವರ ಮೊಬೈಲ್ ನಂಬರ್ ಅನ್ನ ಕೊಟ್ಟು ಇಲ್ಲಿ ಲಾಗಿನ್ ಆಗಿ ಒ ಟಿ ಪಿ ಕೊಡುವುದರ ಮೂಲಕ ಲಾಗಿನ್ ಆಗುವ ಮೂಲಕ ಡಿಲೀಟ್ ಆಗಿದೆ. ಈ ಪ್ರಕ್ರಿಯೆ ಯಾವ ರೀತಿ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಕೊಡಬೇಕು ಅನ್ನುವಂತಹ ಒತ್ತಾಯಗಳನ್ನ ಮಾಡಿರುವಂತದ್ದು. ಇದು ಸಿಐಡಿ ತನಿಖೆಯು ಕೂಡ ಯಾವ ರೀತಿ ಯಾವ ಹಂತದಲ್ಲಿದೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಕೂಡ ಕೊಡಬಹುದು. ಯಾಕಂತಂದ ಹೇಳಿದ್ರೆ ಸಿಐಡಿ ಬರೆದಂತಹ ಪತ್ರ, ಎಲೆಕ್ಷನ್ ಕಮಿಷನ್ಗೆ ಬರೆದಂತಹ ಪತ್ರದಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಲಾಗಿದೆ. ಅವರು ಕೇಳಿದಂತಹ ಮಾಹಿತಿಯನ್ನ ಯಾಕೆ ಕೊಟ್ಟಿಲ್ಲ ಅನ್ನುವಂತ ಪ್ರಶ್ನೆಗಳೀಗ Rahul Gandhi ಅವರು ಮಾಡ್ತಾ ಇರುವಂತದ್ದು ಮತ್ತೆ ಕಾಂಗ್ರೆಸ್ ನಾಯಕರು ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ ಅನ್ನುವಂತ ಆರೋಪವನ್ನ, ಗುರುತರ ಆರೋಪವನ್ನ ಮತ್ತು ಅಭಿಯಾನವನ್ನ ಕಾಂಗ್ರೆಸ್ ನಾಯಕರು ಈಗ ಮುಂದುವರಿಸ್ತಿರುವಂತದ್ದು. ಅಶ್ವಿನಿ
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹನುಮಂತು, ಗಮನಿಸ್ತಾ ಇದ್ದೀವಿ, ಈ ಮತಗಳ್ಳತನ ಆಗಿದೆ ಅನ್ನುವಂತ ಆರೋಪವನ್ನ ಬಹಳ ದಿನಗಳಿಂದ Rahul Gandhi ಮಾಡ್ತಾ ಬರ್ತಾ ಇದ್ದಾರೆ. ಆ ಮಹದೇವಪುರ ಆಯ್ತು, ಈಗ ಆಳಂದದಲ್ಲೂ ಕೂಡ ಇದೇ ರೀತಿ ನಡೆದಿದೆ ಅನ್ನುವಂತ ವಿಚಾರ, ಕರ್ನಾಟಕದಲ್ಲಿ ಮತಗಳ್ಳತನ ನಡೆದಿದೆ ಅನ್ನುವಂತ ವಿಚಾರ, ಅದರ ಜೊತೆಯಲ್ಲಿ ಹೈಡ್ರೋಜನ್ ಬಾಂಬ್ ಅನ್ನ ಕೂಡ ಸಿಡಿಸಿದ್ದಾರೆ. ಏನಿದು ಹೈಡ್ರೋಜನ್ ಬಾಂಬ್, ಯಾವ ರೀತಿಯ ಮತಗಳ್ಳತನ ನಡೆದಿದೆ, ದಾಖಲೆಗಳನ್ನ ಏನೇನ್ ಕೊಟ್ರು, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಹನುಮಂತು.
ಅಶ್ವಿನಿ ಮತಗಳ್ಳತನದ ವಿರುದ್ಧ ಲೋಕಸಭೆಯ ವಿಪಕ್ಷ ನಾಯಕ ಹಾಗೂ ಕಾಂಗ್ರೆಸ್ನ ನಾಯಕರಾದಂತಹ Rahul Gandhi ನಿರಂತರವಾಗಿ ಮತಚೋರ್ ಅನ್ನುವಂತ ನಿಟ್ಟಿನಲ್ಲಿ ಅಭಿಯಾನಗಳನ್ನ ಮಾಡ್ತಾ ಇರುವಂತದ್ದು. ಕಳೆದ ಕೆಲ ದಿನಗಳ ಹಿಂದೆ ಮಹದೇವಪುರದಲ್ಲಿ ಆದಂತಹ ಮತಗಳ್ಳತನದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇವತ್ತು ದೆಹಲಿಯ ಅಂಗಳದಲ್ಲಿ ನಿಂತ್ಕೊಂಡು ಆಳಂದ ವಿಧಾನಸಭಾ, ಕರ್ನಾಟಕದಲ್ಲಿರುವಂತಹ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಆದಂತಹ ಮತಗಳ್ಳತನದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲೂ ಕೂಡ ಶಾಸಕರಾದಂತಹ ಬಿ ಆರ್ ಪಾಟೀಲ್ ಸೇರಿದಂತೆ ಎಲ್ಲರೂ ಕೂಡ ಅಲ್ಲಿ ಪ್ರಸ್ತುತ ಒಂದಷ್ಟು ವಿವರಣೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಮತ್ತೊಂದು ಕಡೆಗೆ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೂ ಮುನ್ನವೇ ಕಲಬುರಗಿಯಲ್ಲಿ ಈ ಕುರಿತು ಒಂದಷ್ಟು ಈಗಿನ ಉಸ್ತುವಾರಿ ಪ್ರಿಯಾಂಕ್ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಹಾಗೂ ಆಳಂದ ಕ್ಷೇತ್ರದ ಏನು ಬಿ ಆರ್ ಪಾಟೀಲ್ ಏನಿದ್ದಾರೆ ಅವರೆಲ್ಲರೂ ಕೂಡ ಹೋಗಿ ದೂರನ್ನ ದಾಖಲು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಎಫ್ I R ಕೂಡ ಆಗತ್ತೆ. ಎಫ್ I R ಆದಂತ ಸಂದರ್ಭದಲ್ಲಿ ಸಹಜವಾಗಿ ಸಿಐಡಿ ಕೂಡ, ಚುನಾವಣಾ ಆಯೋಗ ಕೂಡ ಸಿಐ ಸಿಐಡಿಗೆ ತನಿಖೆಗೆ ವಹಿಸಬೇಕು ಅನ್ನೋ ಒಂದಷ್ಟು ಒತ್ತಾಯಗಳು ಕೂಡ ಕೇಳಿ ಬಂದಂತ ಸಂದರ್ಭದಲ್ಲಿ ಸಿಐಡಿ ಕೂಡ ಅನೇಕ ಪ್ರಶ್ನೆಗಳನ್ನ ಮಾಡುತ್ತೆ, ಒಂದಷ್ಟು ಪತ್ರಗಳನ್ನ ಬರೆಯುವಂತ ಕೆಲಸಗಳನ್ನ ಮಾಡುತ್ತೆ. ಇಲ್ಲಿ ಬಂದಿರುವಂತಹದ್ದು ಆರ್ ಸಾವಿರದ ಹದಿನೆಂಟು ಓಟ್ಗಳನ್ನ ಡಿಲೀಟ್ ಮಾಡಲಾಗಿದೆ ಅನ್ನುವಂತ ಆರೋಪ ಏನಿದೆ, ಈ ಆರೋಪದ ಕುರಿತು ಅವತ್ತೇ ಒಂದಷ್ಟು ಮಾಹಿತಿಗಳನ್ನು ಕೂಡ ಸಿಐಡಿ ಕೂಡ ಪತ್ರಗಳ ಮೂಲಕ ಮಾಡಿತ್ತು ಅನ್ನುವಂತ ಅಭಿಪ್ರಾಯವನ್ನ ಈಗ ಸಚಿವ ಪ್ರಿಯಾಂಕ ಖರ್ಗೆ ಅವರು ಕೂಡ ಹೇಳ್ತಾರಂತದ್ದು. ಅಲ್ಲಿ ಯಾವ ರೀತಿ ಎಲೆಕ್ಷನ್ ಕಮಿಷನ್ ಲಾಗಿನ್ ಆಯ್ತು, ಯಾವ ರೀತಿ ಬೇರೆ ಪರರಾಜ್ಯದವರು ಬಂದು ಇಲ್ಲಿ ಯಾವ ರೀತಿ ಮತಗಳ ವೋಟ್ಗಳನ್ನ ಡಿಲೀಟ್ ಮಾಡಲಾಗಿತ್ತು ಅನ್ನುವಂತ ಎಲ್ಲಾ ವಿವರಣೆಗಳನ್ನು ಕೂಡ ಕೇಳಿದ್ರು ಕೂಡ ಚುನಾವಣಾ ಆಯೋಗ ಕೊಟ್ಟಿರಲಿಲ್ಲ ಅನ್ನುವಂತ ಆರೋಪಗಳನ್ನ ನಿರಂತರವಾಗಿ ಮಾಡ್ತಾ ಇತ್ತು. ಇವತ್ತು ಕೂಡ ಅದೇ ಆರೋಪಗಳನ್ನ Rahul Gandhi ಅವರು ಕೂಡ ಮಾಡ್ತಾ ಇರುವಂತದ್ದು. ಆ ಮೂಲಕ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಒಂದಷ್ಟು ಗಂಭೀರವಾದಂತಹ ಸ್ವರೂಪದ ಪ್ರಶ್ನೆಗಳನ್ನು ಕೂಡ ಎತ್ತಿರುವಂತದ್ದು, ನಿರಂತರದ ಅಭಿಯಾನವನ್ನ ಮುಂದುವರಿಸ್ತಾ ಹೋಗ್ತಾ ಇರುವಂತದ್ದು. ಅಶ್ವಿನಿ.
ಹನುಮಂತು, ಇದರ ಜೊತೆಯಲ್ಲಿ ಗಮನಿಸೋದಾದ್ರೆ ಒಂದೇ ಹೆಸರನ್ನ ಹನ್ನೆರಡು ಬಾರಿ ಡಿಲೀಟ್ ಮಾಡಿದ್ದಾರೆ ಅನ್ನುವಂಥ ಗುರುತರ ಆರೋಪ. ಕಳೆದ ಬಾರಿಯೂ ಕೂಡ ಇಂಥದ್ದೇ ಒಂದಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು. ಅದನ್ನ ವಿಚಾರಣೆ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಅದು ಅಲ್ಲಿ ಇರ್ಲೇ ಇಲ್ಲ ಅಂತ ಹೆಸರಿನ ವ್ಯಕ್ತಿ ಇಲ್ವೇ ಇಲ್ಲ ಅನ್ನೋದು ಕೂಡ ಗೊತ್ತಾಗಿತ್ತು. ಈಗ ಆಳಂದ, ಇದರ ಬಗ್ಗೆ ಯಾವ ರೀತಿಯ ದಾಖಲೆಗಳನ್ನ ಕೊಟ್ರು Rahul Gandhi? ಇದು ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆಯನ್ನ ಹೊಂದಿದೆ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿಗಳಿದೆಯಾ?
ಖಂಡಿತ ಅಶ್ವಿನಿ, ಇಂಥದ್ದೊಂದು ಪ್ರಶ್ನೆ ಸಹಜವಾಗಿ ಈಗ Rahul Gandhi ಅವರು ಮಾಡಿರುವಂತದ್ದು. Rahul Gandhi ಮತ್ತೆ ಕಾಂಗ್ರೆಸ್ ನಾಯಕರ ವಾದ ಏನಂತಂದ ಹೇಳಿದ್ರೆ, ಯಾಕೆ ಚುನಾವಣಾ ಆಯೋಗ ಮಾಹಿತಿಯನ್ನ ಗೌಪ್ಯವಾಗಿಡ್ತಾ ಇದೆ, ಮುಚ್ಚಿಡ್ತಾ ಇದೆ, ನಾವು ಕೇಳಿದಂತ ಮಾಹಿತಿಗಳನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋಂತ ಆರೋಪವನ್ನ ಮತ್ತೆ ಪ್ರಶ್ನೆಗಳನ್ನ ಮಾಡ್ತಾರಂತ. ದತ್ತ ಚುನಾವಣಾ ಆಯೋಗ ಒಂದಷ್ಟು ಸ್ಪಷ್ಟತೆಯನ್ನು ಕೂಡ ಕೊಡುವಂತ ಪ್ರಯತ್ನಗಳನ್ನು ಕಳೆದ ಬಾರಿ ಮಹದೇವಪುರ ಆ ಮತಗಳ್ಳತನದ ವಿಚಾರ ಬಂದಂತ ಸಂದರ್ಭದಲ್ಲಿ ಮಾಡಿತ್ತು. ಇವತ್ತು ಕೂಡ ಅಂತದ್ದೇ ಒಂದಷ್ಟು ಉತ್ತರಗಳು ಬರುವಂತ ನಿರೀಕ್ಷೆ ಇದೆ. ಆದ್ರೆ ಕಾಂಗ್ರೆಸ್ ನಾಯಕರ ಮತ್ತು Rahul Gandhi ಅವರ ಪ್ರಶ್ನೆ ಏನಂತಂದ ಹೇಳಿದ್ರೆ, ಆರ್ ಸಾವಿರದ ಹದಿನೆಂಟು ಓಟ್ಗಳು ಮತ್ತೆ ಒಂದೇ ಮತಗಳನ್ನ ಹನ್ನೆರಡು ಬಾರಿ ಡಿಲೀಟ್ ಮಾಡುವಂತದ್ದು, ಹೊರ ರಾಜ್ಯದವರು ಬಂದು ಬೇರೆ ಬೇರೆ ಪಕ್ಕದ ರಾಜ್ಯದವರು ಬಂದು ಅವರ ಮೊಬೈಲ್ ನಂಬರ್ ಅನ್ನ ಕೊಟ್ಟು ಇಲ್ಲಿ ಲಾಗಿನ್ ಆಗಿ ಒ ಟಿ ಪಿ ಕೊಡುವುದರ ಮೂಲಕ ಲಾಗಿನ್ ಆಗುವ ಮೂಲಕ ಡಿಲೀಟ್ ಆಗಿದೆ. ಈ ಪ್ರಕ್ರಿಯೆ ಯಾವ ರೀತಿ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಕೊಡಬೇಕು ಅನ್ನುವಂತಹ ಒತ್ತಾಯಗಳನ್ನ ಮಾಡಿರುವಂತದ್ದು. ಇದು ಸಿಐಡಿ ತನಿಖೆಯು ಕೂಡ ಯಾವ ರೀತಿ ಯಾವ ಹಂತದಲ್ಲಿದೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಕೂಡ ಕೊಡಬಹುದು. ಯಾಕಂತಂದ ಹೇಳಿದ್ರೆ ಸಿಐಡಿ ಬರೆದಂತಹ ಪತ್ರ, ಎಲೆಕ್ಷನ್ ಕಮಿಷನ್ಗೆ ಬರೆದಂತಹ ಪತ್ರದಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಲಾಗಿದೆ. ಅವರು ಕೇಳಿದಂತಹ ಮಾಹಿತಿಯನ್ನ ಯಾಕೆ ಕೊಟ್ಟಿಲ್ಲ ಅನ್ನುವಂತ ಪ್ರಶ್ನೆಗಳೀಗ Rahul Gandhi ಅವರು ಮಾಡ್ತಾ ಇರುವಂತದ್ದು ಮತ್ತೆ ಕಾಂಗ್ರೆಸ್ ನಾಯಕರು ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ ಅನ್ನುವಂತ ಆರೋಪವನ್ನ, ಗುರುತರ ಆರೋಪವನ್ನ ಮತ್ತು ಅಭಿಯಾನವನ್ನ ಕಾಂಗ್ರೆಸ್ ನಾಯಕರು ಈಗ ಮುಂದುವರಿಸ್ತಿರುವಂತದ್ದು. ಅಶ್ವಿನಿ.